A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
7ನೇ ರಾಜ್ಯ ಮಟ್ಟದ ಸಮ್ಮೇಳನವನ್ನ ದಾವಣಗೆರೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ 6 ಮತ್ತು 7ನೇ ತಾರೀಕು. ಇಲ್ಲಿ ರಾಜ್ಯದ 28 ಜಿಲ್ಲೆಗಳಿಂದ ಎಲ್ಲಾ ಸ್ತರದ ಎಲ್ಲಾ ವರ್ಗದ ಮಹಿಳೆಯರು ಭಾಗವಹಿಸ್ತಾ ಇದ್ದಾರೆ. ದುಡಿಯುವಂತ ರೈತಾಪಿ ಮಹಿಳೆಯರಾಗಿರ್ಬೋದು, ಆಶಾ ಕಾರ್ಯಕರ್ತೆಯರಾಗಿರ್ಬೋದು, ಲೆಕ್ಚರರ್ಸು, ಡಾಕ್ಟರ್ಸು, ಎಲ್ಲಾ ಕ್ಷೇತ್ರದ ಹೆಣ್ಮಕ್ಳು ಭಾಗವಹಿಸ್ತಾ ಇರೋದು ಒಂದೇ ಸೂರಿನಲ್ಲಿ ಇದೊಂದು ವಿಶೇಷತೆ ಅಂತ ಹೇಳ್ಬೋದು. ಹಾಗೇನೆ 2 ದಿನಗಳ ಕಾರ್ಯಕ್ರಮ, ಒಂದು ಬಹಿರಂಗ ಅಧಿವೇಶನನ ರೂಪಾ ಹಾಸನ್ ಮೇಡಮ್, ನಿಮ್ಮೆಲ್ರಿಗೂ ಗೊತ್ತಿದೆ, ಲೇಖಕರು, ಆಕ್ಟಿವಿಸ್ಟು, ಇವರು ಉದ್ಘಾಟಿಸ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ SUCನ ಅತಿಥಿಗಳಾಗಿ ಕೆ ಉಮಾರ್ ಅವರು ಬರ್ತಾ ಇದ್ದಾರೆ ಬಹಿರಂಗ ಸಭೆಗೆ. ಹಾಗೆ ಡೆಲಿಗೇಟ್ ಸೆಷನ್ಗೆ BT Jahnavi ಅಂತ ಅವರು ಲೇಖಕರು, ದಾವಣಗೆರೆ, ಇವರು ಉದ್ಘಾಟಿಸ್ತಾ ಇದ್ದಾರೆ. ಇದಕ್ಕೆ ಮುಖ್ಯ ಅತಿಥಿಗಳಾಗಿ ರಾಧಾಕೃಷ್ಣ ಅವರು, ಪಾಲಿಟ್ ಬ್ಯೂರೋ ಮೆಂಬರ್ SUC, ಇವರು ಬರ್ತಾ ಇದ್ದಾರೆ. ಇಲ್ಲಿ ನಾವು ಮುಖ್ಯವಾಗಿ 3 ಘೋಷವಾಕ್ಯಗಳನ್ನ ತಗೊಂಡಿದ್ದೀವಿ. ಮಹಿಳೆಯರ ಮೇಲಿನ ದೌರ್ಜನ್ಯ ತಡೆಗಟ್ಟಬೇಕು, ಮಹಿಳೆಯರಿಗೆ ಶಿಕ್ಷಣ, ಉದ್ಯೋಗ, ಆರೋಗ್ಯ ಭದ್ರತೆ ಸರ್ಕಾರಗಳು ವಹಿಸ್ಕೋಬೇಕು, ಹಾಗೆ ದುಡಿಯುವಂತ ಮಹಿಳೆಯರಿಗೆ ಕನಿಷ್ಠ ವೇತನ, ಸೇವಾ ಭದ್ರತೆ ಖಾತ್ರಿಪಡಿಸಬೇಕು ಅನ್ನೋ ಡಿಮ್ಯಾಂಡ್ಸ್ ನ ತಗೊಂಡು ಈ ಕಾನ್ಫರೆನ್ಸ್ ನ ನಾವು ಆರ್ಗನೈಸ್ ಮಾಡ್ತಾ ಇರೋದು. ನಿಮ್ಮೆಲ್ರಿಗೂ ಗೊತ್ತಿದೆ, ಇಡೀ ದೇಶದಾದ್ಯಂತ ಎಲ್ಲ ಕಡೆ ಅಭದ್ರತೆ ಕಾಡ್ತಾ ಇದೆ. ಮಹಿಳೆಯರ ಮೇಲೆ ಪ್ರತಿ ನಿಮಿಷ ನಿಮಿಷಕ್ಕೂ 11 ನಿಮಿಷದ ಒಂದು ವೇಳೆಯಲ್ಲಿ ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳು, ಅಪರಾಧಗಳಾಗ್ತಾ ಇದೆ. 90 ಮಕ್ಕಳು ಇಂಥ ಒಂದು ಅಪರಾಧಗಳಿಗೆ ಬಲಿಯಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮ್ಮ ಸಮಾಜ ಯಾವ ಕಡೆ ಸಾಗ್ತಾ ಇದೆ ಅನ್ನೋದನ್ನ ಯೋಚನೆಗೆ ಹಚ್ಚುತ್ತೆ. ಇದಕ್ಕೆ ಮೂಲ ಕಾರಣ ಸರ್ಕಾರದವರೇ ಹೇಳೋ ಪ್ರಕಾರ NCRB ಏನು ಅವರು ಹೇಳ್ತಾ ಇದೆ, ಕ್ರೈಮ್ ರಿಪೋರ್ಟ್ಸ್ ಇವುಗಳೆಲ್ಲ ಕೊಡ್ತಾ ಇರೋ ಅಂತ ಮಾಹಿತಿ ಏನಂತ ಹೇಳಿದ್ರೆ ಪ್ರತಿ 11 ನಿಮಿಷಕ್ಕೆ ಹೆಣ್ಮಕ್ಳ ಮೇಲೆ ಅಟ್ಯಾಕ್ಸ್ ಆಗ್ತಾ ಇದೆ ಅಂತ. ಇದಕ್ ಮೂಲ ಕಾರಣ ಏನು ಅಂತ ಹೇಳಿ ಅವ್ರದೇ ಸ್ಟಡೀಸ್ ಹೇಳ್ತಾ ಇದ್ದಾರೆ. ಅಶ್ಲೀಲ ಸಿನಿಮಾ ಸಾಹಿತ್ಯಗಳು, ಹಾಗೆ ಅಶ್ಲೀಲವಾಗಿ ಬರ್ತಾ ಇರೋಂಥ ಜಾಹೀರಾತುಗಳು, ಫೋನು ವೆಬ್ಸೈಟ್ಗಳಾಗಿರ್ಬೋದು, ಇವುಗಳು ಇವತ್ತಿನ ಯುವ ಜನತೆ ಮಕ್ಕಳ ಮೇಲೆ ಪ್ರಭಾವ ಬೀರಿ ಇಂಥ ಒಂದು ಕೆಟ್ಟ ಕೃತ್ಯಗಳಲ್ಲಿ ಭಾಗಿಯಾಗೋ ತರ ಮಾಡ್ತಾ ಇದೆ ಅಂತ ಹೇಳಂತ ಸರ್ಕಾರಗಳು ಕಡಿವಾಣ ಹಾಕ್ತಾ ಇಲ್ಲ. ಇಲ್ಲಿ ನಮ್ ಡಿಮ್ಯಾಂಡ್ ಇರೋದು ಏನ್, ಸೆನ್ಸಾರ್ ಬೋರ್ಡ್ ಇದಕ್ಕೆ ಸರಿಯಾಗಿ ಕೆಲಸ ಮಾಡ್ಬೇಕು. ಇವತ್ ಸೆನ್ಸಾರ್ ಬೋರ್ಡ್ ಹಾವು ಏನೋ ಹಲ್ ಕಚ್ಚಿರೋ ಹಾವು ತರ ಆಗೋಗಿದೆ. ನಾಮಕಾವಸ್ಥೆಗೋಸ್ಕರ ಸೆನ್ಸಾರ್ ಬೋರ್ಡ್ ಕೆಲಸ ಮಾಡೋ ತರ ಆಗ್ತಾ ಇದೆ. ಇಲ್ಲಿ ಒಂದು ಸರಿಯಾಗಿ ಕಾರ್ಯನಿರ್ವಹಿಸಬೇಕು. ಹಾಗೇನೆ ಉನ್ನತ ಅಭಿರುಚಿ ಮೌಲ್ಯಗಳು ಸಮಾಜದಲ್ಲಿ ಬೇರೂರ್ಬೇಕಾಗಿದೆ. ಇಂಥ ಒಂದು ವಾತಾವರಣ ಇವತ್ತು ಸಮಾಜದಲ್ಲಿ ಕಣ್ಮರೆ ಆಗ್ತಾ ಇದೆ. ಇದ್ರ ವಿರುದ್ಧ AIMSS ಧ್ವನಿ ಎತ್ತುತ್ತಾ ಇದೆ ಈ ರಾಜ್ಯ ಸಮ್ಮೇಳನದಲ್ಲಿ. ಹಾಗೇನೆ ಇನ್ನೊಂದು ಮುಖ್ಯವಾದ ವಿಷಯ ಏನಂತ ಹೇಳಿದ್ರೆ, ಹೆಣ್ಮಕ್ಳಿಗೆ ಶಿಕ್ಷಣ ತುಂಬಾ ಅವಶ್ಯಕತೆ ಇದೆ. ಎಲ್ರಿಗೂ ಶಿಕ್ಷಣ ಬೇಕು. ಅದರಲ್ಲಿ ಹೆಣ್ಮಕ್ಳು ಸ್ವಾವಲಂಬಿಗಳಾಗಬೇಕು ಅಂತ ಹೇಳಿದ್ರೆ, ತಮ್ಮ ಸಮಸ್ಯೆಗಳನ್ನ ಎದುರಿಸಬೇಕು ಅಂತ ಹೇಳಿದ್ರೆ ಶಿಕ್ಷಣ ಅತಿ ಮುಖ್ಯ. ಆದ್ರೆ ಇವತ್ತು ಶಿಕ್ಷಣದ ಪರಿಸ್ಥಿತಿ ಏನಾಗ್ತಾ ಇದೆ ಅಂತ ನಿಮ್ಗೆ ಗೊತ್ತಿದೆ. ಸಂಪೂರ್ಣವಾಗಿ ಕಮರ್ಷಿಯಲೈಸ್ ಆಗ್ತಾ ಇದೆ. ಒಂದು ಏನು ದುಡ್ಡಿದ್ದವ್ರಿಗೆ ಮಾತ್ರ ಎಜುಕೇಶನ್ ಅನ್ನೋ ಪಾಲಿಸಿಗಳು ಬರ್ತಾ ಇದೆ. ನಿಮ್ ಜೇಬಲ್ಲಿ ಹಣ ಇದ್ರೆ ಮಾತ್ರ ಎಜುಕೇಶನ್. ಒಂದು ಕಾಲದಲ್ಲಿ ಮೆರಿಟ್ ಅಂತ ಏನಿತ್ತು, ನನಗೆ ಆಸೆ ಇದೆ ಈ ಕೋರ್ಸ್ ಮಾಡ್ಬೇಕು, ಇದಕ್ಕೋಸ್ಕರ ನಾನು ಎಜುಕೇಶನ್ ಪಡ್ಕೋಬೇಕು ಅನ್ನೋ ಅಂತ ಒಂದು ಪರಿಸ್ಥಿತಿ ಇವತ್ತು ಬದಲಾಗಿದೆ. ಮತ್ತೊಂದ್ ಕಡೆ ಉದ್ಯೋಗ ಅವಕಾಶಗಳಿಲ್ಲ. ಇಂಥವುಗಳು ಸರ್ಕಾರ ಜವಾಬ್ದಾರಿ ತಗೊಂಡು ಇದರ ಬಗ್ಗೆ ಕಾಳಜಿ ವಹಿಸ್ಬೇಕು, ಸರ್ಕಾರ ಜವಾಬ್ದಾರಿ ತಗೋಬೇಕು ಅಂತ ಹೇಳಿ ನಾವು ಡಿಮ್ಯಾಂಡ್ ಮಾಡ್ತಿದೀವಿ. ಮತ್ತೊಂದು ನಮ್ಮ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ಎಐಎಂಎಸ್ಎಸ್ ನಂಬಿರೋದು ಇವತ್ತು ಪುರುಷರನ್ನು ಒಳಗೊಂಡಂತೆ ಒಂದು ಹೋರಾಟನ ರೂಪಿಸ್ಬೇಕಾಗಿದೆ. ಕಾರ್ಮಿಕ ವರ್ಗ ಅಂತ ಏನ್ ಕರಿತೀವಿ, ದುಡಿಯೋ ವರ್ಗ ಅಂತ ಏನ್ ಕರಿತೀವಿ, ಅವ್ರ ಜೊತೆ ನಾವು ಹೆಗಲು ಕೊಟ್ಟು ಅವ್ರ ಜೊತೆ ಸೇರ್ಕೊಂಡು ಇವತ್ತಿನ ಪಿತೃಪ್ರಧಾನ ಸಮಾಜದ ಮೌಲ್ಯಗಳನ್ನ ಬುಡ ಸಮೇತ ಕಿತ್ತಾಕ್ತಲೇನೆ, ಅದಕ್ಕೆ ಕೊಡ್ಲಿ ಪೆಟ್ಟು ಹಾಕ್ದಲೇನೆ ಇವತ್ತು ಹೆಣ್ಮಕ್ಳ ಒಂದು ನೆಮ್ಮದಿ ಸಾಧ್ಯ ಇಲ್ಲ. ಈ ದಿಕ್ಕಲ್ಲಿ ಪಿತೃಪ್ರಧಾನ ಮೌಲ್ಯಗಳು ಬದಲಾಗಬೇಕು, ಹಾಗೆ ಸಮಾನ ಒಂದು ದೃಷ್ಟಿಕೋನ ಬರಬೇಕು ಅನ್ನೋ ದಿಕ್ಕಲ್ಲಿ ಎಐಎಂಎಸ್ಎಸ್ ಇಡೀ ದೇಶಾದ್ಯಂತ ಹೋರಾಟಗಳನ್ನ ಕಟ್ತಾ ಇದೆ. ಅದರ ಒಂದು ಭಾಗವಾಗಿ 7ನೇ ರಾಜ್ಯ ಮಟ್ಟದ ಸಮ್ಮೇಳನ ದಾವಣಗೆರೆಯಲ್ಲಿ ನಡೀತಾ ಇದೆ. ಇದಕ್ಕೆ ಎಲ್ಲ ಏನು ಬಿಜಾಪುರದ ಪ್ರತಿಯೊಬ್ಬರು ಸಹ ಈ ಒಂದು ಕಾನ್ಫರೆನ್ಸ್ ಅಲ್ಲಿ ಭಾಗವಹಿಸಬೇಕು ಅಂತ ಹೇಳಿ, ಹಾಗೆ ಸಹಕಾರ ನೀಡಬೇಕು ಅಂತ ಹೇಳಿ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ.
ಮೇಡಮ್, ಇವಾಗ AIMSS ಅದು ಸ್ವಲ್ಪ ಫುಲ್ ಫಾರ್ಮ್ ಹೇಳ್ಬಿಡಿ.